ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ಷಷ್ಠಿ ತಿಥಿ, ಸ್ವಾತಿ ನಕ್ಷತ್ರ. ಈ ದಿವಸ ಶುಕ್ರವಾರವಾಗಿದೆ, ಸ್ವಾತಿ ನಕ್ಷತ್ರ ಸೇರಿದೆ. ತುಂಬ ಚೆನ್ನಾಗಿದೆ ಲಕ್ಷ್ಮೀ ಹಾಗೂ ನರಸಿಂಹರ ಪ್ರಾರ್ಥನೆಗೆ. ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ನಾರಾಯಣ ಏನಾದರೂ ಹೇಳಿ, ಎರಡು ಶಕ್ತಿಗಳು ಬೇರೆಯಲ್ಲ, ಒಂದೇ ಏಕಶಕ್ತಿಯಾಗಿ ಪ್ರಪಂಚವನ್ನು ಅನುಗ್ರಹಿಸಲಿಕ್ಕಿರ್ತಕ್ಕಂಥ ಆದಿ ದಂಪತಿಗಳಾಗಿದ್ದಾರೆ ಅವರು. ಹೀಗಾಗಿ ಲಕ್ಷ್ಮೀ ನರಸಿಂಹರ ಪ್ರಾರ್ಥನೆ ಮಾಡಿಕೊಂಡ್ರೆ ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯಗಳಿರಲ್ಲ. ಲಕ್ಷ್ಮಿಗೆ ಆಯ್ತಲ್ವಾ, ಗಂಡನ ಬಿಟ್ಬಿಟ್ಟು ಬಂದ್ಬಿಟ್ಲಲ್ವಾ, ವೈಕುಂಠವನ್ನು ತೊರೆದು ಆ ಕೊಲ್ಹಾಪುರದಲ್ಲಿ ಮಹಾಲಕ್ಷ್ಮಿ ನೆಲೆಸಿದ್ದಾಳೆ, ಏನು ಅವರಿಬ್ಬರನ್ನು ಪ್ರಾರ್ಥನೆ ಮಾಡಿದ್ರೆ ಬರುತ್ತಾ ದಾಂಪತ್ಯದಲ್ಲಿ ಸಾಮರಸ್ಯ ಅಂತಂದರೆ, ನೋಡಿ, ಲೋಕರಕ್ಷಣೆಗಾಗಿ, ಜನಸಾಮಾನ್ಯರ ಭಕ್ತರ ಉದ್ಧಾರಕ್ಕಾಗಿ ಭಗವಂತ ಏನೂ ಅವತಾರ ತಾಳ್ತಾನೆ. ಹೀಗಾಗಿ ಅವರ ಜಗಳವೋ ಕಲಹವೋ ನಮಗೆ ಮಾರ್ಗದರ್ಶನ ಅಂತ ತಿಳ್ಕೊಂಡ್ರೆ ನಮ್ಮ ಅವಿವೇಕ ಮೂಢತೆಯಾಗುತ್ತೆ. ಹೀಗಾಗಿ ಆ ಒಂದು ಕಥಾ ಸ್ವಾರಸ್ಯವನ್ನು ನಾವು ಗಮನಿಸ್ಕೊಳ್ಬೇಕು. ಯಾಕಾಗಿ ಒಂದು ಉದ್ದೇಶ ಇರ್ತದೆ. ಭೃಗುವಿನ ತೀರ್ಮಾನ ಏನಾಗಿತ್ತು, ಆ ಯೋಜನೆ ಏನಾಗಿತ್ತು, ಶ್ರೀನಿವಾಸನ ಅವತಾರ ಎಷ್ಟೋ ಕೋಟ್ಯಂತರ ಭಕ್ತರ ಅನುಗ್ರಹಕ್ಕಾಗಿ ಅವರು ತಂದೆ ತಾಯಿಗಳು ನಮಗೆ ಕಷ್ಟ, ಅವ್ರನ್ನ ಕಷ್ಟಪಟ್ಕೊಂಡು ಮಕ್ಕಳನ್ನು ಸಾಕ್ತಾರೆ. ಅವ್ರಿಗೆ ಏನು ಕಷ್ಟ ಅವ್ರು ತಿಂದಿದ್ದಾರಾ, ಅವರು ಹುಟ್ಟಿದಾರಾ, ಅವರು ಹೇಗಿದ್ದಾರೆ, ಇದನ್ನು ಮರೆತು ಬಿಡ್ತಾರೆ ತಂದೆ ತಾಯಿಗಳು. ತಾಯಿಯನ್ನು ಗಮನಿಸಿ ನೀವು, ಆಕೆಗೆ ಅನ್ನ ಸ್ವಲ್ಪ ಎಷ್ಟು ಮಾಡಿ ಅಡುಗೆ ಆಕೆ ಉಳಿಸ್ಕೊಳ್ತಾಳೋ ಇಲ್ಲೋ ನಾವು ಕೇಳೋದೂ ಇಲ್ಲ. ಆದರೆ ಮಕ್ಕಳ ಹಸಿವನ್ನು ನೀಗಿಸ್ತಾಳೆ ಆಕೆ. ಅವರು ಹೊಟ್ಟೆ ತುಂಬಬೇಕು, ಅಪ್ಪ ನಾನು ತಿಂತೀನಿ, ನನಗೊಂದು ತುತ್ತು ಸಾಕು, ನನಗೆ ಹೊಟ್ಟೆ ತುಂಬಿದೆ, ಹಸಿವಿಲ್ಲ, ಹೀಗೆ ಹೇಳ್ತಾಳೆ ತಾಯಿ ಆದವಳು. ಮಕ್ಕಳ ಹಸಿವು, ಅವರು ಹೊಟ್ಟೆ ತುಂಬ ಅನ್ನ ಒಂದು ತುತ್ತಿರುತ್ತೆ, ಅಷ್ಟನ್ನು ಬಡಿಸಿ ನನಗೆ ಪರವಾಗಿಲ್ಲ, ನನಗೆ ಹಸಿವೇ ಇಲ್ಲ ನನಗೆ ಅಂತ ಅಂದ್ಕೊಂಡ್ಬಿಡ್ತಾಳೆ. ಯಾಕೆಂದರೆ ಅದು ತಾಯಿ ತಂದೆಗಳ ಅದು ಆ ಗುಣ. ಅದು ಮಕ್ಕಳನ್ನು ಲಾಲನೆ ಮಾಡೋ ಅವ್ರಿಗೆ ಎಷ್ಟು ವಯಸ್ಸಾದರೂ ಮಕ್ಕಳಿಗೆ ತಾಯಿಗೆ ತಂದೆಗೆ ಮಕ್ಕಳೇ ಅವರು. ಆ ರೀತಿಯಲ್ಲಿ ಇವರು ಜಗತ್ ಮಾತೃಪಿತೃಗಳು. ಹೀಗಾಗಿ ಅವರಿಗೇನು ಮಕ್ಕಳಿಗಾಗಿ ಅವ್ರಿಗೇನು ಮಾಡ್ಕೊಳ್ತಾರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಅವರು ಪೋಷಣೆಗಾಗಿ ಬಂದಿದ್ದಾರೆ, ಅವರು ಯಾವುದೋ ಒಂದು ಅವತಾರ ತಗೊಂಡಿದ್ದಾರೆ, ದೊಡ್ಡವರು ಏನೋ ಒಂದು ಮಾರ್ಗದರ್ಶನಕ್ಕಾಗಿ ಅವರ ಒಂದು ಇದಾಗ. ಹೀಗಾಗಿ ದೇವತೆಗಳು ಹೇಗಿದ್ದಾರೆ ಏನಿದ್ದಾರೆ ಅವುಗಳ ಚಿಂತನೆ ನಮಗೆ ಬೇಡ. ಅವನಿಗೆ ಏನು ಹಾಗೂ ವಿಭಾಗವೂ ಆಗಲಿಕ್ಕೆ ಅವಕಾಶ ಇದೆ ಅವರಿಗೆ, ಒಂದಾಗಲಿಕ್ಕೂ ಅವಕಾಶ ಇದೆ, ಮತ್ತಿನ್ನೇನು ಅನಪಾಯಿ ದಾಂಪತ್ಯ ಮೆರೆಸಲಿಕ್ಕೆ ಅವಕಾಶ ಇದೆ ಅವರಿಗೆ. ನಿಮಗೆ ಹಾಗಿದೆಯಾ? ಒಂದು ಸಲ ಕಿತ್ತಾಡ್ಕೊಂಡ್ರೆ ನಾವು ಡಿವೋರ್ಸ್ ತನಕ ಬಂದುಬಿಡ್ತೀವಿ.
ಇದು ನಮ್ಮ ಒಂದು ಲಿಮಿಟ್, ನಮ್ಮ ಒಂದು ಸಾಮಾನ್ಯತೆ. ಹೀಗಾಗಿ ಇದನ್ನೆಲ್ಲ ಹೋಲಿಕೆ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಅವರು ಅನುಗ್ರಹ ಉಂಟಾಗುತ್ತೆ. ಹೀಗಾಗಿ ಈ ದಿವಸ ದಾಂಪತ್ಯದಲ್ಲಿ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳಿದ್ರೆ ಲಕ್ಷ್ಮೀನಾರಾಯಣರ ಸ್ಮರಣೆ ಮಾಡ್ಕೊಳ್ಳಿ. ಆ ಭಿನ್ನಾಭಿಪ್ರಾಯ ಯಾಕೆ ಬಂದಿದೆ ಮೂಲ ಆ ಬೇರೆ ಕಿತ್ತು ಹೋಗ್ಬಿಡುತ್ತೆ, ಆಮೇಲೆ ಒಂದು ಸಾಮರಸ್ಯದ ಬದುಕು ಬರುತ್ತೆ. ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡಿಸ್ತಕ್ಕಂಥದ್ದು ಅಲ್ವಾ ಅಷ್ಟೇ. ಆ ಹೃದಯ ಪಾರಾಯಣದಲ್ಲಿ ಏಕತೆ, ಮನಸ್ಸು ಒಂದಾಗಬೇಕು. ವಸ್ತುತಃ ನಮ್ಮ ಆಲೋಚನೆಯಿಂದ, ನಮ್ಮ ದೃಷ್ಟಿಕೋನದಿಂದಾಗಿ ಬದಲಾವಣೆಯಾಗಿರುತ್ತೆ, ನಮ್ಮಲ್ಲಿ ಕಿತ್ತಾಟಗಳು ಬರುತ್ತೆ. ಹೀಗಾಗಿ ಯಾಕಾಗಿ ಆ ಥರದ್ದು ಬರ್ತಾ ಇದೆ ಅನ್ನೋದೇ ಅಳಿಸಿ ಹೋಗ್ಬಿಟ್ರೆ, ಡಿಲೀಟ್ ಆಗಿಬಿಟ್ರೆ ಮತ್ತೆ ಅವ್ರಿಗೆ ಗಂಡ ಹೆಂಡರಲ್ಲಿ ಜಗಳ ಉಂಟಾಗೋದಿಲ್ಲ. ಇದನ್ನು ಯಾವುದು ತೊಡಕಿಗೆ, ಕಲಹಕ್ಕೆ, ಬೆಂಕಿಗೆ ಅವಕಾಶ ಆಗಿದೆಯೋ ಅದನ್ನು ಮೂಲವಾಗಿ ಡಿಲೀಟ್ ಥ್ರೆಡ್ ಅಂತ ಇದೆಯಲ್ಲ ನಿಮ್ಮ ವಾಟ್ಸಪ್ನಲ್ಲಿ, ಆ ರೀತಿಯಲ್ಲಿ ಸಂಪೂರ್ಣ ಡಿಲೀಟ್ ಅದು ಮತ್ತೆ ಅವಕಾಶ ಇಲ್ಲ, ಮತ್ತೆ ನೋಡಲಿಕ್ಕೆ ಅವಕಾಶ ಇಲ್ಲ ಅದು. ಆ ರೀತಿಯಲ್ಲಿ ಕಲಹಗಳ ಡಿಲೀಟ್ ಅದು ಯಾವುದರಿಂದ? ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣದಿಂದ. ಇದನ್ನು ಮಾಡಿ, ನಿಮ್ಮ ಭಾಷೆಯಲ್ಲಿ, ಸರಳವಾದ ಭಾಷೆಯಲ್ಲಿ ಹೇಳಿದ್ದೀನಿ ಅಷ್ಟೇ. ಇದನ್ನು ಮಾಡೋದ್ರಿಂದ ಈ ದಿವಸ, ಅದರಲ್ಲೂ ಶುಕ್ರವಾರ ಮತ್ತು ಸ್ವಾತಿ ನಕ್ಷತ್ರ ತುಂಬ ಪ್ರಶಸ್ತವಾದದ್ದು. ಒಂದು ಹೂವಿನ ಸಮರ್ಪಣೆ ಮಾಡಿದ್ರು, ಒಂದು ಅಭಿಷೇಕ ಮಾಡಿಸಿದ್ರು, ಎಲ್ಲವುಗಳಲ್ಲೂ ಫಲ ಇದೆ. ತಾದಾತ್ಮ್ಯತೆ ಬೇಕು, ಭಕ್ತಿಯ ತೀವ್ರತೆ ಬೇಕು. ಆ ರೀತಿಯಲ್ಲಿ ಪೂಜೆ ಮಾಡಿಕೊಳ್ಳಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.